Hi, welcome to my vlog Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋ ಬಂದು ಸೆಕೆಗಿಣ್ಣು. ನಾನು ಇದನ್ನು ಒಂದು ಸೆಕೆಂಡ್ ಟೈಮ್ ಮಾಡ್ತಾ ಇರೋದು. ಏಕೆಂದರೆ ನಮ್ಮ ಕಡೆ ಎಲ್ಲಾದರೂ ಯಾವಾಗಲೂ ಕೂಡ ನಾವು ಮಾಡೋದು ಮಾಮೂಲಿ ಗಿಣ್ಣು. ಸೆಕೆಗಿಣ್ಣು ಅಂತ ಅಂದ್ಬಿಟ್ಟು ಒಂದು ಸಲ ಟ್ರೈ ಮಾಡೋಣ ಅಂತ ನೋಡಿದೆ. ನಿಜವಾಗ್ಲೂ ಕೂಡ ಫಿದಾನೇ ಆಗೋಗ್ಬಿಟ್ಟಿದ್ದೀನಿ ಆ ಸೆಕೆಗಿಣ್ಣಿಗೆ. ನಾರ್ಮಲ್ ಗಿಣ್ಣಿಗಿಂತ ನಿಜ ತುಂಬ ಚೆನ್ನಾಗಿರುತ್ತೆ ಮತ್ತು ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲೂ ಕೂಡ ನೀವು ಮಾಡ್ಬೋದು. ಸೊ ಇದಕ್ಕೆ ಬೇಕಾಗಿರೋದು ಒಂದು 5-6 ಪದಾರ್ಥಗಳಷ್ಟೇ. ಒಂದು ಬೆಲ್ಲ ಮತ್ತು 1 ಲೀಟರಷ್ಟು ಮನೆ ಹಾಲು, ಅಥವಾ ಹಸುವಿನ ಹಾಲಾದರೂ ಕೂಡ ಆಗುತ್ತೆ ಅಥವಾ ಎಮ್ಮೆ ಹಾಲಾದರೂ ಕೂಡ ಆಗುತ್ತೆ. ನಾನು 1 ಲೀಟರಷ್ಟು ಮಾಮೂಲಿ ಹಾಲು ತೊಗೊಂಡಿದ್ದೀನಿ ಮತ್ತು ಒಂದು ಅರ್ಧ ಲೀಟ್ರಷ್ಟು ಗೀ ಬಾಲ್ ತೊಗೊಂಡಿದ್ದೀನಿ. ಅಂತ ಅಂದರೆ ಆ ಕರು ಹಾಕಿದ್ದಂತಹ 2 ಅಂದರೆ ಒಂದು ದಿನ ಬಿಟ್ಟು ನಾನು ಹಾಲು ತೊಗೊಂಡಿರೋದು ಅದನ್ನು. ಹಾಗೆ ಸ್ವಲ್ಪ ಏಲಕ್ಕಿ ಪುಡಿ. ಸೊ ಗೀ ಬಾಲ್ ನೋಡಿ ತುಂಬ ಅಂದರೆ ತುಂಬ ಗಟ್ಟಿ ಇರುತ್ತೆ. ಸೊ ಇದು ನಾರ್ಮಲ್ ಹಾಲು, ಗೀ ಬಾಲು ಮತ್ತು ಏಲಕ್ಕಿ ಪುಡಿ, ಹಾಗೆ ಸ್ವಲ್ಪ ಬೆಲ್ಲ. ಇಷ್ಟು 4 ಐಟಮ್ ಇದ್ದರೆ ಸಾಕು. ಸೆಕೆಗಿಣ್ಣು ಮಾಡೋದಕ್ಕೆ ಸಾಕು ಇಷ್ಟು. ತುಂಬ ಅಂದರೆ ತುಂಬ ಬೇಗ ಮಾಡ್ಬೋದು. ಸುಮಾರು ಒಂದು 20 ನಿಮಿಷ, ಅಂದರೆ ಮಾಡೋದಕ್ಕೆ ಒಂದು 5 ನಿಮಿಷ, ಒಂದು 20 ನಿಮಿಷ ಬೇಯಿಸೋದಕ್ಕಿಟ್ಟರೆ ಸಾಕು, ಬೇಗನೆ ಸೆಕೆಗಿಣ್ಣು ಆಗೋಗ್ಬಿಡುತ್ತೆ. ಮತ್ತು ಈಗ ಗೀ ಬಾಲು ಮತ್ತು ನಾರ್ಮಲಾಗಿ ತೊಗೊಂಡಿರ್ತೀವಲ್ಲ ಆ ಹಾಲನ್ನ ಎರಡನ್ನೂ ಕೂಡ ಹಾಕಿ ಸ್ವಲ್ಪ ಬೆಲ್ಲ ಹಾಕಿ ಸ್ವಲ್ಪ ತಿರುಗಿಸ್ಕೋಬೇಕು ನೀಟಾಗಿ. ಈ ರೀತಿ ಮಾಡೋದ್ರಿಂದ ನೀವು ನಾರ್ಮಲ್ ಗಿಣ್ಣಿಗಿಂತನೂ ಕೂಡ ತುಂಬ ಬೇಗ ಸೆಕೆಗಿಣ್ಣು ಮಾಡ್ಬೋದು. ಮತ್ತು ನಿಜವಾಗ್ಲೂ ಕೂಡ ತುಂಬ ಅಂದರೆ ತುಂಬ ಫಿದಾ ಆಗೋಗ್ಬಿಡ್ತೀರ. ಅದ್ರ ಜೊತೆಗೆ ಸ್ವೀಟ್ ಸ್ವಲ್ಪ ನಿಮಗೆ ಯಾವ ಥರ ಬೇಕೋ ಆ ರೀತಿ ಮಾಡ್ಕೊಳ್ಳಿ ಸ್ವೀಟನ್ನ. ಏಕೆ ಅಂತಂದರೆ ನಾನು 1.5 ಲೀಟರ್ಗೆ 3 ಅಚ್ಚು ಬೆಲ್ಲ ಹಾಕಿದ್ದೀನಿ. ನಮ್ಮ ಕಡೆ ಎಲ್ಲ ಅಚ್ಚು ಅಂತ ಹೇಳ್ತೀವಿ. ನಿಮ್ಮ ಕಡೆ ಆ ಕೆಜಿಗಟ್ಟಲೆ ಏನಾದರೂ ಬಂದರೆ ಸುಮಾರು 2 ಉಂಡೆ ತೊಗೊಳ್ಳಿ. ಉಂಡೆನ ಕೆಚ್ಬಿಟ್ಟು ನೀಟಾಗಿ ಪುಡಿ ಥರ ಮಾಡಿಕೊಂಡು ಈ ರೀತಿ ಅದಕ್ಕೆ ಹಾಕಿಬಿಟ್ಟು ಈ ಥರ ತಿರುವಿ ಸ್ವಲ್ಪ ಕೂಡ ನೀರನ್ನು ಹಾಕೋ ಹಾಗಿಲ್ಲ. ಹೇಗೆ ಅಂತ ಅಂದರೆ ತುಂಬ ಗಟ್ಟಿಯಾಗಿ ಕೇಕ್ ಥರ ಬರಬೇಕು ಅಂತಂದರೆ ನೀರು ಹಾಕೋ ಹಾಗಿಲ್ಲ. ನೀರು ಹಾಕಿದ್ರೆ ಒಡೆದೋಗ್ಬಿಡುತ್ತೆ. ಸೊ ನೀರು ಹಾಕ್ತಾನೆ. ಸೊ ಈ ರೀತಿ ಗೀ ಬಾಲು, ನಾರ್ಮಲ್ ಹಾಲು ಮತ್ತು ಬೆಲ್ಲ ಇಷ್ಟನ್ನು ಕೂಡ ಹಾಕಿ ನೀಟಾಗಿ ತಿರುಗ್ಕೊಳ್ಳಿ ಈ ರೀತಿ. ಅಂದರೆ ಪೂರ್ತಿ ಬೆಲ್ಲ ಎಲ್ಲ ಹಾಲಿನಲ್ಲೇ ಕರ್ಗೋಗ್ಬೇಕು. ಸೊ ನೋಡ್ತಾ ಇದ್ದೀರಾ ಅಲ್ವಾ? ಸೊ ಈ ರೀತಿ ತಿರುಗ್ತಾನೆ ಇರಬೇಕು. ಸೊ ಹಾಗೆಯೇ ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪುಡಿನೂ ಕೂಡ ಈಗಲೇ ನೀವು ಸೇರಿಸ್ಕೊಂಡು ಕೂಡ ಈ ರೀತಿ ಕೈಯಾಡಿಸ್ಬೋದು. ನೋಡಿ, ಈ ಥರ ಕೈಯಾಡಿಸ್ಕೋಬೇಕು. ಏಕೆಂತಂದರೆ ಬೆಲ್ಲ ಎಲ್ಲ ಪೂರ ಕೂಡ ಹಾಲಿನಲ್ಲೇ ಕರಗಬೇಕು. ಸೊ ಹಾಗಾಗಿ ಈ ರೀತಿ ನೀಟಾಗಿ ನೋಡಿ, ಬೆಲ್ಲ ಎಲ್ಲ ಯಾವ ರೀತಿ ನೀಟಾಗಿ ಕರಗ್ತಾ ಇದೆ.
ಕರಗಿದಾಗಿದೆ. ಸೊ ಇವಾಗ ನಾನು ಬೇಕಾಗಿರುವಂತಹದ್ದು ಒಂದು ಸ್ವಲ್ಪ ದೊಡ್ಡ ಬೋಸಿ ತೊಗೊಂಡಿದ್ದೀನಿ ನಾನು. ಏಕೆ ಅಂತ ಅಂದರೆ ಇದರಲ್ಲೇ ನಾವು ಮಾಡೋದು ಸೆಕೆಗಿಣ್ಣ. ಸೊ ಇದಕ್ಕೆ ನಾನು ಒಂದು ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ. ಸೊ ನೀರು ಹಾಕಿದ ಮೇಲೆ ಇದಕ್ಕೆ ರಿಂಗ್ ಬೇಕಾಗುತ್ತೆ. ಸೊ ಹಳ್ಳಿ ಕಡೆ ಎಲ್ಲ ನಾವು ಮಸಿ ಆಗುತ್ತೆ ಪಾತ್ರೆಗಳು ಅಂತ ಹೇಳಿಬಿಟ್ಟು ರಿಂಗ್ಗಳನ್ನ ಮಡಿಕೊಂಡಿರ್ತೀವಿ. ಸೊ ನಿಮಗಿದು ಒಂದು ಪಾತ್ರೆ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ ನೋಡಿ, ಈ ಥರ ಇರುತ್ತೆ ರಿಂಗು. ಏಕೆ ಅಂದರೆ ಕೆಳಗಡೆ ನೀಟಾಗಿ ಬೇಯಬೇಕು ಅಲ್ವಾ, ಸೊ ಹಾಗಾಗಿ ಇದನ್ನು ಕರೆಕ್ಟಾಗಿ ಮಧ್ಯ ಭಾಗಕ್ಕೆ ಮಡಿಕೊಂಡು ಅದ್ರ ಮೇಲೆ ನಾವು ತಿರುಕೊಂಡಿರ್ತೀವಲ್ವ ಹಾಲು ಮತ್ತು ಗೀ ಬಾಲು ಮತ್ತು ಬೆಲ್ಲ ಎಲ್ಲ ಹಾಕಿ, ಸೊ ಅದನ್ನು ಸೋಸ್ಕೊಂಡಿರೋಂತಹ ಹಾಲನ್ನು ಅದ್ರ ಮೇಲೆ ಇಟ್ಟು, ಸೊ ಅದ್ರ ಮೇಲೊಂದು ಮುಚ್ಚಳವನ್ನು ಮುಚ್ಚಿ ಸುಮಾರು ಒಂದು 10ರಿಂದ 15 ನಿಮಿಷ ಹಾಗೆ ಬಿಡಿ. 10 ನಿಮಿಷಕ್ಕೆ ಒಂದು ಸಲ ತೆಗೆದುಬಿಟ್ಟು ಒಂದು ಟೂತ್ ಪಿಕ್ಕಲ್ಲಿ ನೀವು ಇದನ್ನು ಚೆಕ್ ಮಾಡ್ಕೊಳ್ಳಿ. ಸೊ ನನ್ನ ಹತ್ರ ಟೂತ್ ಪಿಕ್ ಇರಲಿಲ್ಲ, ಹಾಗಾಗಿ ಫೋರ್ಕನ್ನು ತೊಗೊಂಡು ಚುಚ್ಚಿದ್ರೆ ಮಧ್ಯಕ್ಕೆ, ಸೊ ಅದೇನಾದರೂ ಕೂಡ ಅಂಟ್ಕೊಂಡ್ರೆ ಬೆಂದಿಲ್ಲ ಅಂತ, ಅಂಟ್ಕೊಳ್ಳಿಲ್ಲ ಅಂತ ಅಂದರೆ ಅದು ಆಲ್ರೆಡಿ ಆಗಿದೆ ಅಂತ ಹೇಳಿ ಅರ್ಥ. ಇಲ್ಲಾಂದರೆ ಮಧ್ಯ ಮಧ್ಯದಲ್ಲಿ ನೋಡಿ ಆ ಥರ ಒಬ್ಬ ಹೋಲ್ ಹೋಲ್ ಥರ ಇರುತ್ತೆ. ಸೊ ಆ ಥರ ಬಂದಿದ್ರೂ ಕೂಡ ಬೆಂದಿದೆ ಅಂತ ಅರ್ಥ. ನೋಡಿ ಈಗ ಇನ್ನೊಂದು ಸಲ ಚೆಕ್ ಮಾಡ್ತಿದ್ದೀನಿ. ಸೊ ಅದು ಅಂಟುತ್ತಿಲ್ಲ ಅಷ್ಟೊಂದು. ಸೊ ಇಷ್ಟು ಬೆಂದಿದ್ರೂ ಸಾಕು. ಇದು ತುಂಬ ಅಂದರೆ ತುಂಬ ಸಾಫ್ಟಾಗಿರುತ್ತೆ. ನಿಮ್ಗೆ ಏನಾದರೂ ಸ್ಪಂಜ್ ಟೈಪ್ ಬೇಕು ಅಂತ ಹೇಳಿದ್ರೆ ಇನ್ನೂ ಸ್ವಲ್ಪ ಹೊತ್ತು ಬೇಯಿಸಬೇಕು, ಒಂದು 5ರಿಂದ 10 ನಿಮಿಷ ಮತ್ತೆ ಬೇಯಿಸಬೇಕು. ಸೊ ನಾನು 2 ಪಾತ್ರೆನಲ್ಲಿ ಮಾಡ್ಕೊಂಡಿದ್ದೆ, ಹಾಲು ತುಂಬ ಜಾಸ್ತಿ ಇತ್ತು ಅಂತ ಹೇಳಿಬಿಟ್ಟು ಒಂದು ನಾರ್ಮಲಾಗಿ ಈ ಥರ ನೋಡಿ ಸಣ್ಣ ಸಣ್ಣ ಗುಂಡಿ ಥರ ಬಂದಿದೆಯಲ್ವ, ಸೊ ಈ ರೀತಿ ಹಾಕಿ ಟೂತ್ ಪಿಕ್ನ ಈ ಥರ ತೆಗೀರಿ ನೋಡಿ, ಒಂದು ಸ್ವಲ್ಪ ಕೂಡ ಅಂಟಿಲ್ಲ ಅಲ್ವಾ. ಸೊ ಈ ರೀತಿ ಬಂದರೆ ಸ್ಪಂಜ್ ಟೈಪ್ ಬಂದಿರುತ್ತೆ ಇದು ನಮಗೆ. Same to same honey cake ಇರುತ್ತಲ್ವ ಆ ಥರ ಇರುತ್ತೆ. ನೀವೇನಾದರೂ ಮೊದಲೇ ನಾನು ತೋರಿಸಿದ್ನಲ್ಲ ಆ ರೀತಿ ಮಾಡಿದ್ರೆ ತುಂಬ ಸಾಫ್ಟಾಗಿ ರಾಗಿ ಹಾಲು ಬಾಯಿ ಇರುತ್ತಲ್ವ ಆ ಥರನೇ ಇರುತ್ತೆ. ನೀವು ಎರಡನ್ನೂ ಕೂಡ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೀವು ಟ್ರೈಯನ್ನು ಮಾಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ನೋಡ್ತಿದ್ದೀರಲ್ವ, ಇದು ತಣ್ಣಗಾಗಿದೆ, ಪೂರ್ತಿ ಕೂಲಾಗಿದೆ. ಸೊ ಅಷ್ಟರೊಳಗಡೆ ನನ್ನ ಮಕ್ಕಳಂತೂ ನಮಗಂತೂ ಬೇಕೇ ಬೇಕು ಅಂದ್ಬಿಟ್ಟು ಬಿಸಿದ್ರಲ್ಲೇ ಹಾಕೋಬಿಟ್ಟಿದ್ರು. ಸೊ ಹಾಗಾಗಿ 2 ಸ್ಪೂನು ಸೇಮ್ ಐಸ್ ಕ್ರೀಮ್ ಥರನೇ ತೆಗೆದುಬಿಟ್ಟಿದ್ದೀನಿ. ತುಂಬ ಅಂದರೆ ತುಂಬ ಸಾಫ್ಟಾಗಿದೆ ಮತ್ತು ತುಂಬ ತಣ್ಣಗಿದೆ. ನೀವು ಬಿಸಿ ಇದ್ದಾಗಲಾದರೂ ತಿನ್ಬೋದು ಅಥವಾ ತಣ್ಣಗಿರಬೇಕಾದ್ರೂ ಕೂಡ ತಿನ್ಬೋದು. ನೋಡಿ ಎಷ್ಟು ಸಾಫ್ಟಾಗಿ ಬರ್ತಿದೆ ಅಂತ. ಇದು ಸ್ಪಂಜ್ ಟೈಪ್ ಇಲ್ಲ, ಇದು ಒಂದನ್ನು ಸ್ಪಂಜ್ ಟೈಪಲ್ಲಿ ಮಾಡ್ಕೊಂಡಿದ್ದೀನಿ, ಇನ್ನೊಂದನ್ನು ತುಂಬ ಸಾಫ್ಟಾಗಿ ಮಾಡ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲನಾದರೂ ಕೂಡ ಟ್ರೈ ಮಾಡಿ. ಇದೇ ರೀತಿ ಈಸಿ ರೆಸಿಪಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಹಾಗೆ ಶೇರ್ ಕೂಡ ಮಾಡಿ. Thank you for watching.